ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಟೈಮ್ ಅವಾಗೆ 9:50 ಆಗೈತೆ. 9:30ಗೆ ಡ್ಯೂಟಿ ಬಿದ್ದಿತ್ತು. JP ನಗರಕ್ಕೆ ಬಿದ್ದೈತೆ. ಪಿಕಪ್ಪು ಬಾಣಾವರ. ಏನೋ ಟಿಮ್ಮರ್ ಐಟಮ್ ಅಂತೆ. ಬನ್ನಿ, ಪಿಕಪ್ ಹತ್ರ ಹೋಗೋಣ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಡೋರು ಎಲ್ಲ ಲೋಡ್ ಆಗೈತೆ. ಲೋಡ್ ಮಾಡ್ತಾ ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ ಸಿಟಿ ಒಳಗೆ 27 ಕಿಲೋಮೀಟ್ರ್ ಐತೆ. ರಿಂಗ್ ರೋಡಾಗೆ 30 ಕಿಲೋಮೀಟ್ರ್ ಐತೆ. ಒನ್ ಅವರ್ ತೋರಿಸ್ತೈತೆ. ಬನ್ನಿ ಹೋಗೋಣ. ಬಿಲ್ ಬೇರೆ ಕೊಟ್ಟಾರೆ. 10:30ಗೆ ಎಷ್ಟು ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು. ಗೊರಗುಂಟೆ ಪಾಳ್ಯ ರೈಟ್ ಎತ್ಕೊಂಡ್ರೆ ರಿಂಗ್ ರೋಡು. ಜಯದೇವ್ ಹತ್ರ, ಜಯದೇವ್ ಮೆಟ್ರೋ ಸ್ಟೇಷನ್ ಹತ್ರ ಡ್ರಾಪ್ ಲೊಕೇಶನ್. ಫುಲ್ ಜಾಮ್ ಆಗಿತ್ತು. ಅದು ಪಾಸ್ ಮಾಡ್ಕೊಂಡು ಇವಾಗ ತಾನೇ ನಾಯಂಡಹಳ್ಳಿ ಹತ್ರ ಹೋಗ್ತಾ ಇದ್ದೀನಿ. ಇಲ್ಲಿದ್ದ ಇನ್ನೂ 15 ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್ ಜಯದೇವ್. ಈ ಕಡೆ ಹೋದರೆ ಮಾರ್ಕೆಟು, ಈ ಕಡೆ ಹೋದರೆ ಮೈಸೂರು ರೋಡು. ಹಿಂಗೆ ಸ್ಟ್ರೈಟ್ ಹೋದರೆ ಔಟ್ ಆಫ್ ರಿಂಗ್ ರೋಡ್, Bommanahalli, HSR layout ತೇಲುತ್ತೆ, silk ಬೋರ್ಡ್ಗೆ. ನೋಡಿ, ಇದೆ ಜಯದೇವ್ ಮೆಟ್ರೋ ಸ್ಟೇಷನ್ನು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಅನ್ಲೋಡ್ ಆಗ್ತೈತೆ. ಟೈಮ್ ಅವಾಗ 11:42 ಆಗೈತೆ ಟೈಮ್. ಹೌಸ್ ಡೌರ್ ಇದೆ ಕಂಪ್ನಿ. ಅವಾಗ ಒಂದು ಟೈಮ್ ಬಂದಿದ್ದೀನಿ ಇಲ್ಲಿಗೆ. ಅನ್ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಅನ್ಲೋಡ್ ಆಗೈತೆ. ಡೋರು ಹಾಕ್ಯಾರೆ. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬಿಡುತ್ತೆ ನೋಡೋಣ. ಅಮೌಂಟು 850 ರೂಪಾಯಿ ಬಂದೈತೆ ಅಮೌಂಟು. ಅದ್ರಾಗ 44 ರೂಪಾಯಿ ಆನ್ಲೈನ್ ಆಗೈತೆ. ಇನ್ನು 850 ರೂಪಾಯಿ ಕ್ಯಾಶ್. ಫಸ್ಟ್ ಡ್ಯೂಟಿ ಅಮೌಂಟ್ ಕೊಟ್ಟಾರೆ 800 ರೂಪಾಯಿ, 850 ರೂಪಾಯಿ. ದೇವ್ರ ಕೈ ಮುಗಿಯೋಣ. ಇದೇ ಥರನೇ ಡ್ಯೂಟಿ ಬೀಳಪ್ಪ ದೇವ್ರೆ. ನೋಡೋಣ ನೆಕ್ಸ್ಟ್ ಎಷ್ಟೊತ್ತು ಬೀಳುತ್ತೆ ಟೈಮ್. ಇಲ್ಲೇ ಅನ್ಲೋಡ್ ಮಾಡಿ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದೆ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದುಬಿಟ್ಟು ಇಲ್ಲಿಂದ 2 ಕಿಲೋಮೀಟ್ರ್ ಐತೆ BTM. Drop ಬಂದುಬಿಟ್ಟು ಎಲೆಕ್ಟ್ರಾನಿಕ್ ಸಿಟಿ. ಎಷ್ಟು? 650 ರೂಪಾಯಿ ಡ್ಯೂಟಿ ಬಿದ್ದೈತೆ. ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳ್ಯಾರೆ. ಸರಿ ಮೇಡಮ್, ಆಯ್ತು, ಬರ್ತಾ ಇದ್ದೀನಿ ಅಂತ ಹೇಳಿದ್ದೀನಿ. ಬನ್ನಿ ಹೋಗೋಣ. BTM road ಇದೆ ಪಿಕಪ್ ಲೊಕೇಶನ್ ಕಾರ್ ಹತ್ರ. ಬನ್ನಿ. ಹಿಂಗೆ ಸ್ಟ್ರೈಟ್ ಹೋದರೆ BTM bus stop ಹೋಗುತ್ತಲ್ಲಿ. ಇದೇ ಕಂಪ್ನಿ ಅದು. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ. ಟೈಮ್ ಅವಾಗೆ 11:15 ಆಗೈತೆ. ಎಲ್ಲ ಲೋಡ್ ಆಗೈತೆ. ಇಷ್ಟೇ ಐಟಮು ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ 13 ಕಿಲೋಮೀಟ್ರ್ ಐತೆ ಎಲೆಕ್ಟ್ರಾನಿಕ್ ಸಿಟಿ.
ಇಲ್ಲಿದ್ದ ರೈಟ್ ಎತ್ಕೊಂಡು ಒಂದೇ ರೋಡು, ಸಿಲ್ಕ್ ಬೋರ್ಡಿದ್ದ ಎಲೆಕ್ಟ್ರಾನಿಕ್ ಸಿಟಿಗೆ. ಅಲ್ಲಿ ಮುಂದೆ ರೈಟ್ ಎತ್ಕೋಬೇಕು ಸಿಗ್ನಲಾಗೆ. ಇದೇ ಕಂಪ್ನಿ. ಇವಾಗ ತಾನೇ ಡ್ರಾಪ್ ಲೊಕೇಶನ್. ನಾ ಬರೋಷ್ಟೊತ್ತಿಗೆ ಕಸ್ಟಮರ್ ಬಂದಿದ್ರು, ಅನ್ಲೋಡ್ ಮಾಡ್ತಾಯಿದ್ರು ಐಟಮ್. ಎಲ್ಲ ಅನ್ಲೋಡ್ ಆಯಿತು. ನೆಕ್ಸ್ಟ್ ಆ ಕಡೆ ಡ್ಯೂಟಿ ಬೀಳುತ್ತೆ, ನೋಡೋಣ. ಇವಾಗ ಬಂದಿದ್ದ ಡ್ಯೂಟಿದು ಅಮೌಂಟು ಮೈನಸ್ಸು 891 ರೂಪಾಯಿ ಇತ್ತು. ಹಂಗಾಗಿ ಪೋರ್ಟ್ರಿಗೆ ಪೇ ಮಾಡಿ ಮೇಡಮ್ ಅಂತ ಹೇಳಿದ್ದೆ. ಇವಾಗ ಮಾಡಿದ್ದಾರೆ ಅಮೌಂಟು. ಅದಾಗಿ ಒಂದು 10 ನಿಮಿಷಕ್ಕೆ ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ಗುಣಿಮಂಗ್ಲ ಫ್ರೂಟ್, ಇದು ಅದು electronic city fruits market pickup. Drop ಬಂದ್ಬಿಟ್ಟು ಶಿವಾಜಿನಗರ. ಅಮೌಂಟ್ 800 ರೂಪಾಯಿ ಬಿದ್ದೈತೆ. ಪಿಕಪ್ ಇಲ್ಲಿಂದ 5.5 ಕಿಲೋಮೀಟ್ರ್ ಕೊಟ್ಟೆ ಲಾಂಗು. ಕಸ್ಟಮರ್ ಫೋನ್ ಮಾಡಿದ್ದೆ, ಅಲ್ಲೇ ಎರಡು ಲೊಕೇಶನ್ ಇದ್ದಾವೆ, ಇದು ಪೋರ್ಟರಾಗೇನು ಹಾಕಿಲ್ಲ, ಬನ್ನಿ ಅಂತ ಹೇಳ್ಯಾರೆ. ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಅಲ್ಲಿದ್ದ 5 ಕಿಲೋಮೀಟ್ರ್ ಬಂದೆ, ಇಲ್ಲಿದ್ದ ಇನ್ನೊಂದು ಕಿಲೋಮೀಟ್ರ್ ಐತೆ. ಫುಲ್ ಜಾಮ್ ಆಗೋಗ್ಬಿಟ್ಟೈತೆ ಗೇಟ್ ಎಂಟ್ರಿ ಹತ್ರ. ಈ ಕಡೆ ಅಲ್ಲಿಗನ ಫುಲ್ ಜಾಮ್ ಆಗೋಗ್ಬಿಟ್ಟೈತೆ. ಎಲೆಕ್ಟ್ರಾನಿಕ್ ಸಿಟಿ ಫ್ರೂಟ್ ಮಾರ್ಕೆಟ್ ಇದು. ಇದೇ ಅಂಗಡಿ, ನಾವು ಗಾಡಿ ಬುಕ್ ಮಾಡಿರೋದು ಇದೆ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. 1:50 ಆಗೈತೆ. ಫುಲ್ ಜಾಮ್ ಇಲ್ಲಿ ರೋಡು. ಸೆಕೆಂಡ್ ಲೊಕೇಶನ್ ಇದು 40 ಸಿ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ ಮೋಸಂಬಿ. ಮಲ್ಟಿಪಲ್ ಮಾಡೋದು 100 ರೂಪಾಯಿ ಆ್ಯಡ್ ಆಗೋದು. ಮಲ್ಟಿಪಲ್ ಆ್ಯಡ್ ಮಾಡಿಲ್ಲ. ಕಸ್ಟಮರ್ಗೆ ಫೋನ್ ಮಾಡೋದು, ಫೋನ್ ಹೋಗ್ತಾಯಿಲ್ಲ. ಲೋಡ್ ಮಾಡ್ತಾಯಿದ್ದಾರೆ. ಲೋಡ್ ಆಗೈತೆ. ಇಲ್ಲಿದ್ದ ಶಿವಾಜಿನಗರಕ್ಕೆ 24 ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ನೋಡಿ, ಇದೆ ಮಾರ್ಕೆಟು RMC. ಇಲ್ಲಿದ್ದ 24 ಕಿಲೋಮೀಟ್ರು, ಟೋಟಲ್ಲು 1 ಅವರ್ 20 ನಿಮಿಷ ತೋರಿಸ್ತೈತೆ. ಲೋಡ್ ಬೇರೆ ಜಾಸ್ತಿ ಐತೆ. ಕಸ್ಟಮರ್ ಫೋನ್ ಮಾಡಿ ಹೇಳಿದ್ದೀನಿ, ನೋಡೋಣ ಏನಾಗುತ್ತೋ. ಬನ್ನಿ ಡ್ರಾಪ್ ಲೊಕೇಶನ್ ಅಂತ ಹೇಳ್ಯಾರೆ. ಇಲ್ಲಿ ಬೇರೆ 50 ರೂಪಾಯಿ ಕೊಟ್ಟೆ ಗೇಟ್ಗೆ. ಇಲ್ಲಿ ಲೆಫ್ಟ್ ಎತ್ಕೊಂಡ್ರೆ ಒಂದೇ ರೋಡ್, ಎಲೆಕ್ಟ್ರಾನಿಕ್ ಸಿಟಿ ರೋಡು. ಅದು ನೈಸ್ ರೋಡ್ ತುಮಕೂರಿಗೆ. ಇಲ್ಲಿ ಹತ್ತಿದ್ರೆ ತುಮಕೂರಿಗೆ ಹೋಗುತ್ತೆ, ಇದು ಸಿಟಿ ಒಳಗೆ ವಾಸಿ ಹೋಗುತ್ತೆ. ಶಿವಾಜಿನಗರಕ್ಕೆ ಇವಾಗ ತಾನೇ ಬಂದಿದ್ದೀನಿ ಡ್ರಾಪ್ ಲೊಕೇಶನ್. ಟೈಮ್ ಆಗಿ 55 ಆಗೈತೆ. ರಿವರ್ಸ್ ಹಾಕಿ ನಿಲ್ಸಿದ್ದೀನಿ. ಇದೇ ಗೋಡನ್ನು ಹಿಂದೆಗಡೆ ಅನ್ಲೋಡ್ ಮಾಡ್ತಾ ಇದ್ದಾರೆ. ಎಲ್ಲ ಅನ್ಲೋಡ್ ಮಾಡ್ತಾ ಇದ್ದಾರೆ.
ಎಲ್ಲ ಅನ್ಲೋಡ್ ಆಗೈತೆ. ನೆಕ್ಸ್ಟ್ ಆ ಕಡೆ ಡ್ಯೂಟಿ ಬೀಳುತ್ತೆ. ಇದೆಲ್ಲ ಕಸ ಎಲ್ಲ ಕ್ಲೀನ್ ಮಾಡ್ತಾರೆ ಇವಾಗ. 5 ನಿಮಿಷಕ್ಕೇ ತಿರ್ಗಾ ಒಂದು ಡ್ಯೂಟಿ ಬಿದ್ದೈತೆ, 350 ರೂಪಾಯಿ. ಪಿಕಪ್ ಬಂದ್ಬಿಟ್ಟು ಇಲ್ಲಿಂದ 3 ಕಿಲೋಮೀಟ್ರ್ ಐತೆ. ಡ್ರಾಪ್ ಬಂದ್ಬಿಟ್ಟು ಇಲ್ಲೇ ಅಲ್ಸೂರ್ ಲೇಕು. ಪಿಕಪ್ ಬಂದ್ಬಿಟ್ಟು ಶಿವಾಜಿನಗರ. ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಏನೋ ಫರ್ನಿಚರ್ ಐಟಮ್ ಅಂತೆ, ಬನ್ನಿ ಅಂತ ಹೇಳಿದ್ರು. ಫುಲ್ ಗಲ್ಲಿ ಗಲ್ಲಿ ರೋಡ್. ಈ ರೋಡ್ ಡೆಡ್ ಎಂಡ್ ಹೋಗಿ ಲೆಫ್ಟ್ ಎತ್ಕೊಂಡು ತಿರ್ಗಾ ರೈಟ್ ಹೋದರೆ ಪಿಕಪ್ ಲೊಕೇಶನ್ ಹೋದರೆ ಬಾನ್ಸಡಿಗೆ ಹೋಗುತ್ತೆ. ಈ ರೋಡು ಅಲ್ಸೂರ್ ಲೇಕು. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ. ಫಸ್ಟ್ ಫ್ಲೋರಿಂದ ಮ್ಯಾಗಡೆ ಇದ್ದ ಗಾಡಿಗೆ ಲೋಡ್ ಮಾಡೋದು. ಟೈಮ್ ಅವಾಗೆ 4:40 ಆಗೈತೆ. ಎಲ್ಲ ಗಾಡಿಗೆ ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ನು 3.5 ಕಿಲೋಮೀಟ್ರ್, ಅಲ್ಸೂರ್ ಲೇಕು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗೆ 7:45 ಆಗೈತೆ. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ ಐಟಮ್ ಎಲ್ಲ ಅನ್ಲೋಡ್ ಮಾಡ್ತಾಯಿದ್ದಾರೆ. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೋ ನೋಡಬೇಕು. ಟೈಮ್ ಅವಾಗೆ 6 ಗಂಟೆ ಆಯಿತು. ಎಲ್ಲ ಅನ್ಲೋಡ್ ಆಯಿತು. ಅಲ್ಲೇ ಅನ್ಲೋಡ್ ಮಾಡಿ ಸ್ವಲ್ಪ ಮೇಯ್ನ್ ರೋಡಿಗೆ ಬಂದು ಹಾಕೊಂಡಿದ್ದೆ ಸೈಡ್ಗೆ ಪಾರ್ಕಿಂಗ್ ಮಾಡ್ಕೊಂಡು. ಇವಾಗ ಅವಾಗ 6 2 ಗಂಟೆ 2 ನಿಮಿಷ ಆಗೈತೆ, ಸಾರಿ. ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದುಬಿಟ್ಟು ಗರುಡ ಮಾಲ್ ಆಪೋಸಿಟ್ ಬೆಂಗಳೂರು ಇದು ಯಾವುದು ಬೆಂಗಳೂರು ಸ್ಟೇಡಿಯಮ್ಮು. ಡ್ರಾಪ್ ಬಂದುಬಿಟ್ಟು ಲಿಂಗರಾಜಪುರಮ್. 550 ರೂಪಾಯಿಗೆ ಡ್ಯೂಟಿ ಬಿದ್ದೈತೆ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳ್ಯಾರೆ. ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ. ಫುಲ್ ಜಾಮ್ ಆಗೋಗ್ಬಿಟ್ಟೈತೆ ನೋಡಿ. ಅಲ್ಸೂರ್ ಲೇಕ್ ಹತ್ರ ಇದ್ದೀನಿ. ಹೀಗೆ ಸ್ಟ್ರೈಟ್ ಹೋದರೆ ಗರುಡ ಮಾಲು ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದೇ ಗರುಡ ಮಾಲು. ಈ ಕಡೆ ಮುಂದೆ ಎತ್ಕೊಂಡು ಹೋದರೆ, ರೈಟ್ ಎತ್ಕೊಂಡು ಹೋದರೆ ಹೊಸೂರು ರೋಡ್ಗೆ ಹೋಗುತ್ತೆ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಅಲ್ಲಿ ಕಾಣಿಸ್ತಾ ಐತೆ ನೋಡಿ. ಇದು ಮುಂದೆಗಡೆ ಸ್ಟೇಡಿಯಮ್ ಇರೋದು. ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ. ಅಲ್ಲಿದ್ದ ತರಬೇಕು ಐಟಮು. ಲೋಡ್ ಮಾಡ್ಯಾರ ಒಂದು, ನೋಡೋಣ ಎಷ್ಟೊತ್ತಾಗುತ್ತೆ. ಎಲ್ಲ ಹಳೇದಾಗೋಗ್ಬಿಟ್ಟೈತೆ. ಬೆಂಗಳೂರು ಕೇರಳ ಒಳಗಡೆ ಈ ಥರ ಐತೆ ನೋಡಿ. ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ 6.5 ಕಿಲೋಮೀಟ್ರ್ ಐತೆ. ಲಿಂಗರಾಜಪುರಂ. ಲಿಂಗರಾಜಪುರಂ ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಅಲ್ಲಿ ಅನ್ಲೋಡ್ ಮಾಡ್ತಾಯಿದ್ದಾರೆ. ಟೈಮ್ ಅವಾಗೆ 7:30 ಆಗೈತೆ.
ಅನ್ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಅನ್ಲೋಡ್ ಆಯಿತು. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೆ ನೋಡೋಣ. ಅಲ್ಲಿದ್ದ ಇಲ್ಲಿಗೆ ಮೇನ್ ರೋಡಿಗೆ ಬಂದೆ. ಮೇನ್ ರೋಡಿಗೆ ಬಂದು ಸೈಡ್ಗೆ ಆಗದೆ ಅಷ್ಟೇ, ಒಂದು ನಿಮಿಷನೂ ಆಗಲಿಲ್ಲ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. 290 ರೂಪಾಯಿ. ಪಿಕಪ್ ಇಲ್ಲಿದ್ದ 1.5 ಕಿಲೋಮೀಟ್ರ್ ಐತೆ. ಡ್ರಾಪ್ ಬಂದ್ಬಿಟ್ಟು HBR. ಇದು Kadugodahalli police station back road pickup. ಬನ್ನಿ ಹೋಗೋಣ ಪಿಕಪ್ ಲೊಕೇಶನ್. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳಿದ್ರು. ಏನೋ ಮೂಟೆ ಇದಾವಂತೆ. ಇದೇ ರೋಡ್ ಆದರೆ ಮೇನ್ ರೋಡ್ ಹೋಗುತ್ತೆ, ಡೆಡ್ ಎಂಡು. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ. ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ನು 2 ಕಿಲೋಮೀಟ್ರ್ ಐತೆ. ಇಷ್ಟೇ ಐಟಮು. ಎಲ್ಲಿದ್ದ ಬಂದು ಅಲ್ಲಿಗೆ ರಿಟರ್ನ್. ಅಲ್ಲಿದ್ದ ಇನ್ನೊಂದು ಒಂದು ಅರ್ಧ ಕಿಲೋಮೀಟ್ರ್ ಮುಂದಕ್ಕೆ ಬಂದು ಒಂದು 5 ನಿಮಿಷಕ್ಕೆ ಲೋಡ್ ಆಯ್ತು. ಬೇಗ ಆಯ್ತು ಲೋಡು. ಹೋಗ್ತಾ ಇದೀವಿ. ಇಲ್ಲಿದ್ದ 2 ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಎಲ್ಲ ರೇಷನ್ ಐಟಮ್. ಬನ್ನಿ ಹೋಗೋಣ. ಅಲ್ಲಿ ಮುಂದೆ ರೈಟ್ ಎತ್ಕೊಂಡು ಹೋದರೆ ಥರ್ಡ್ ಲೆಫ್ಟು, ಅಲ್ಲೇ ಡ್ರಾಪ್ ಲೊಕೇಶನ್. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ 8:10 ಆಗೈತೆ. 5 ನಿಮಿಷಕ್ಕೆ ಬಂದಿದ್ದೀನಿ. ಅಲ್ಲಿಂದ ಅನ್ಲೋಡ್ ಮಾಡ್ತಾ ಇದ್ದಾರೆ. ಎಲ್ಲ ಅನ್ಲೋಡ್ ಆಯಿತು. ಟೈಮ್ ಅವಾಗ 8:25. ನೋಡೋಣ ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೆ. ಅದನ್ನು ಡ್ರಾಪ್ ಮಾಡಿ ಒಂದು 45 ನಿಮಿಷಕ್ಕೆ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿದ್ದು 900 ಮೀಟ್ರು, HBR. Drop ಬಂದುಬಿಟ್ಟು ಬಾನ್ಸೋಡೆ. ಅಮೌಂಟ್ ಬಂದುಬಿಟ್ಟು 350 ರೂಪಾಯಿ ಬಿದ್ದೈತೆ. ಪಿಕಪ್ ಇಲ್ಲಿದ್ದು 900 ಮೀಟ್ರ್ ಐತೆ. ಬನ್ನಿ ಹೋಗೋಣ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ ಕೂಲರ್. ಟೈಮ್ ಅವಾಗ 8:45. ಒಂದು ಕೂಲರು ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ 4.5 ಕಿಲೋಮೀಟ್ರ್ ಐತೆ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೇನೆ. ಟೈಮ್ ಅವಾಗ 9:20 ಆಗೈತೆ. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ.
ಅನ್ಲೋಡ್ ಆಯಿತು. ನೆಕ್ಸ್ಟ್, ಓಕೆ ಸರ್, ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೆ ನೋಡಬೇಕು. ಇಲ್ಲಾಂದರೆ ಸೀದಾ ಇಲ್ಲಿಂದ ಖಾಲಿ ಮನೆಗೆ. ಇವಾಗ ಲಾಸ್ಟ್ ಡ್ಯೂಟಿ ಒಂದು ಗಾಡಿ ಬುಕ್ ಮಾಡಿದರು ಕಸ್ಟಮರು. 7 ಫೀಟ್ ಅಂತ ತಗೊಂಡೋಗಿ 16 ಫೀಟ್ ಪೈಪ್ ಹಾಕೋಕ್ಕಾಗುತ್ತಾ ಗಾಡಿಗೆ? ಕಸ್ಟಮರ್ ಫೋನ್ ಮಾಡಿ ಕೇಳಿದ್ರೆ ಐಟಮ್ ಇಷ್ಟೈತೆ, ಆಗಲ್ಲ ಅಂತ ಹೇಳಿದ್ಕೆ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ದೀನಿ. ಬೇರೆ ಗಾಡಿ ಬುಕ್ ಮಾಡಿ ಅಂತ ಹೇಳಿದ್ದೀನಿ, ದೊಡ್ಡ ಗಾಡಿನ. ಅವ್ರು ನೋಡಿದ್ರೆ ನನ್ನ ಮ್ಯಾಗ ಹಾಕ್ಯಾರ ಕ್ಯಾನ್ಸಲ್. ಏನಣ್ಣ ಬರೋಣ, ಬುಕ್ ಮಾಡೋಕೆ ಬರ್ದಿದ್ದವರೆಲ್ಲ ಗಾಡಿ ಬುಕ್ ಮಾಡಿದ್ರೆ ಹಿಂಗೆ ಆಗೋದು ಪರಿಸ್ಥಿತಿ. ಇನ್ನೇನು ಸೀದಾ ಇಲ್ಲಿದ್ದ ಇನ್ಯಾವು ಕ್ಯಾನ್ಸಲ್ ಮಾಡೈತಲ್ಲ ಮಹಾತಾಯಿ. ಇಲ್ಲಿದ್ದ ಯಾವುದೋ ಡ್ಯೂಟಿ ಬೀಳಲ್ಲ. ಇನ್ನು ಸೀದಾ ಇಲ್ಲಿದ್ದ 25 ಕಿಲೋಮೀಟ್ರ್ ಐತೆ, ಖಾಲಿ ಮನೆ. ಬಾನ್ಸ್ವಾಡಿ ಲಾಸ್ಟ್ ಟ್ರಿಪ್ ಇಲ್ಲೇ ಎಂಡ್. ಬನ್ನಿ ವಾಹನ.
ನಗುತ್ತಲಿದೆ ನಾಯಿ ಕೊಡೆ.
ಇವಾಗ ತಾನೇ ಬಂದೆ, ಟೈಮ್ ಅವಾಗ 10:45 ಆಗೈತೆ. ಈ ವಿಡಿಯೋ ಎಲ್ಲ ಯಾರೆಲ್ಲ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ, ನಾಳೆ ಸಿಗೋಣ.